ಮಾಜಿ ಕೌನ್ಸಿಲರ್ ಕೊಲೆ ಪ್ರಕರಣ ಅಕ್ಟೋಬರ್ ಇಪ್ಪತ್ಮೂರು ಎರಡ್ ಸಾವಿರದ ಇಪ್ಪತ್ಮೂರರಂದು ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಹೊರವಲಯದ ಹೊಗಳಗೆರೆ ಕ್ರಾಸ್ನ ತೋಟದಲ್ಲಿ ನಿರ್ಮಾಣ ಹಂತದ ಕಟ್ಟಡ ಬಳಿ ಪ್ರಭಾವಿ ಕಾಂಗ್ರೆಸ್ ಹಾಗೂ ದಲಿತ ಸಮುದಾಯದ ಮುಖಂಡ, ಗೃಹ ಸಚಿವ ಪರಮೇಶ್ವರ್ ಆಪ್ತ, ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಬಲಗೈ ಬಂಟ ಶ್ರೀನಿವಾಸರನ್ನ ಬರ್ಬರವಾಗಿ ಹತ್ಯೆ ಮಾಡಲಾಗಿತ್ತು. ಶ್ರೀನಿವಾಸನ್ ಕೊಲೆ ಆರೋಪಿಗಳನ್ನ ಕೇವಲ ಇಪ್ಪತ್ನಾಲ್ಕು ಗಂಟೆಗಳ ಒಳಗಾಗಿ ಪೊಲೀಸರು ಸಹ ಬಂಧಿಸಿದ್ರು. ಕೊಲೆ ಆರೋಪಿಗಳು ಶ್ರೀನಿವಾಸಪುರ ಪಟ್ಟಣದ ಜಗಜೀವನ್ ಪಾಳ್ಯ ಹಾಗೂ ದಯಾನಂದ ರಸ್ತೆ ನಿವಾಸಿಗಳಾಗಿದ್ದು, ಕೊಲೆಯಾದ ದಿನದಿಂದ ಆರೋಪಿಗಳ ಪೋಷಕರು ಹಾಗೂ ಕುಟುಂಬದವರು ಸಹ ಈ ಸಂದರ್ಭದಲ್ಲಿ ಮನೆಗಳನ್ನು ಸಂಪೂರ್ಣವಾಗಿ ಬಿಟ್ಟು ಪರಾರಿಯಾಗಿದ್ದರು. ಈಗ ಕೆಲವು ದಿನಗಳಿಂದ ಪುನಃ ಆರೋಪಿಗಳ ಪೋಷಕರು ಹಾಗೂ ಕುಟುಂಬಸ್ಥರು ಮನೆಗಳಿಗೆ ವಾಪಸ್ಸಾಗಿದ್ದು, ಆರೋಪಿಗಳ ಮನೆಗಳಿಗೆ ಅಪರಿಚಿತರು ಹೆಚ್ಚಾಗಿ ಬಂದು ಓಡಾಡುತ್ತಿದ್ದು, ಸ್ಥಳೀಯ ನಿವಾಸಿಗಳಾದ ನಮಗೆ ತುಂಬಾ ತೊಂದರೆಯಾಗುತ್ತಿದೆ ಎಂದು ಪಟ್ಟಣದ ಜಗಜೀವನ್ ಪಾಳ್ಯ ಹಾಗೂ ದಯಾನಂದ ರಸ್ತೆಯ ನಿವಾಸಿಗಳು ಶ್ರೀನಿವಾಸಪುರ ಪಟ್ಟಣದ ಠಾಣೆಗೆ ಭೇಟಿ ನೀಡಿ, ಯಾವುದೇ ಕಾರಣಕ್ಕೂ ಆರೋಪಿಗಳ ಪೋಷಕರು ಹಾಗೂ ಕುಟುಂಬಸ್ಥರು ಪುನಃ ನಮ್ಮ ಪ್ರಾಂತ್ಯದಲ್ಲಿ ವಾಸವಿದ್ರೆ ಅಪಾಯಕಾರಿ ಚಟುವಟಿಕೆಗಳು ಮುಂದುವರಿಯುತ್ತವೆ, ಪ್ರತಿನಿತ್ಯ ಭಯದಲ್ಲಿಯೇ ಓಡಾಡಬೇಕಾದ ಪರಿಸ್ಥಿತಿ.
ಈಗ ನಾವು ಕಂಪ್ಲೇಂಟ್ ಆಗಿರೋದ್ರಿಂದ, ಸಾಕ್ಷಿಗಳ ಎಲ್ಲ ಜಗಜೀವನ ದಯಾನಂದ ಇರೋದ್ರಿಂದ ನಮ್ಮನ್ನು ಹಿಂಬಾಲಿಸೋದಾಗಲಿ, ನಾವೆಲ್ಲ ಹೋಗಿದ್ದು ಹಿಂಬಾಲಿಸೋದು, ಹಂಗೆ ಹಿಂಗೆ ಅಂತ ಹೇಳೋದು, ಅಕ್ಕಗಳೆಲ್ಲ ಮಾತಾಡೋದು, ಈಗ ಅವ್ರ ಮನೆಗಳು ಬರೋದು ಎಲ್ಲ ನಮಗೆ ಎಲ್ಲ ಸ್ವಲ್ಪ ತೊಂದರೆ ಕೊಡ್ತಾ ಇದ್ದಾರೆ, ಜಾಸ್ತಿ ತೊಂದರೆ ಮಾಡ್ತಾ ಇದ್ದಾರೆ. ಇದಕ್ಕೆಲ್ಲ ನೇರವಾಗಿ ಆರೋಪಿ ಬಂದಂಥ ಆರೋಪಿಗಳು ಯಾರು ಪೇರೆಂಟ್ಸ್ ಇರ್ತಾರೋ, ಬಂದು ಆರೋಪಿಗಳು ಇರ್ತಾರೋ, ನಮ್ಗೆ ಏನೇ ಈ ಸ ವಿಟ್ನೆಸ್ ಆಗಿರೋದ್ರಿಂದ ಕಂಪ್ಲೇಂಟ್ ಆಗಿರೋ ನಮ್ಗೆ ಏನೋ ಸಮಸ್ಯೆ ಆಗಿರೋ ಮೈನ್ ಜವಾಬ್ದಾರ ಅವರೇ ಆಗಿರ್ತಾರೆ.
ದಯವಿಟ್ಟು ಈ ಆರೋಪಿಗಳ ಪೋಷಕರು ಹಾಗೂ ಕುಟುಂಬಸ್ಥರು ಇಲ್ಲೇ ವಾಸವಿದ್ರೆ ಕೊಲೆ ಪ್ರಕರಣದ ಸಾಕ್ಷಿಗಳನ್ನ ಸಹ ನಾಶಪಡಿಸುತ್ತಾರೆ ಎಂಬ ಅನುಮಾನ ಕಾಡುತ್ತಿದ್ದು, ಕೂಡಲೇ ಅವರನ್ನ ಜಗಜೀವನ ಪಾಳ್ಯ ಹಾಗೂ ದಯಾನಂದ ರಸ್ತೆಯಿಂದ ಖಾಲಿ ಮಾಡಿಸಬೇಕೆಂದು ಮನವಿ ಮಾಡಿದ್ದಾರೆ.